ಸರ್, ಈಗ ದದ್ದಲು ಮತ್ತು ನಾಗೇಂದ್ರ ಅವರಿಗೆ ಇವತ್ತು ಎಸ್ I T notice ಕೊಟ್ಟಿದ್ದಾರೆ ಸರ್. ವಿಚಾರಣೆ ಇವತ್ತು ಕರೆದಿದ್ದಾರೆ ಸರ್ ಅವ್ರನ್ನ.
ಇಲ್ಲ, ಅವರು ಎಸ್ I ಟಿನವರು ಯಾರ್ಯಾರಿಗೆ ಅವಶ್ಯಕತೆ ಇದೆ ಅವ್ರನ್ನ ಕರೀತಾರೆ. ಅವರ ಪಿ ಎಗಳು ಯಾರೋ ಒಂದು ಇಬ್ಬರು ಮೂರು ಜನನ ಕರೆದು ತನಿಖೆ ಮಾಡಿದ್ದಾರೆ ಈಗಾಗಲೇ. ಅದಾದಮೇಲೆ ಅವರನ್ನು ಕೂಡ ನಾಗೇಂದ್ರ ಅವರು ಮತ್ತು ದದ್ದಲ್ ಅವರು ಅವರು ಅವರನ್ನು ಅಗತ್ಯ ಬಿದ್ದರೆ ಅವ್ರನ್ನೂ ಕರೀತಾರೆ.
ಸರ್, ಈ ಬಾರಿನೂ ಸಿದ್ದರಾಮೋತ್ಸವ ಆಗತ್ತೆ ಹುಬ್ಬಳ್ಳಿಯಲ್ಲಿ ಅನ್ನೋ ಚರ್ಚೆ ಇದೆ ಸರ್.
ಹ್ಞೂ ಇಲ್ಲ, ಅದ್ರ ಬಗ್ಗೆ ನನಗೆ ಯಾವುದು ಮಾಹಿತಿ ಇಲ್ಲ.
ಸಿದ್ದರಾಮೋತ್ಸವ
ಮಾಡಿದರೆ ನಾವು ನಮ್ಮ ಇಲ್ಲಿವರೆಗೂ ನಮಗೆ ಯಾವುದು ಮಾಹಿತಿ ಇಲ್ಲ.
ಕುಮಾರಸ್ವಾಮಿ ಅವರು ಒಂದು ಆರೋಪ ಮಾಡಿದ್ದಾರೆ ಸರ್, ಏನೋ ಮುಡಾ ಹಗರಣ ವಿಚಾರವಾಗಿ ಡಿ ಕೆ ಶಿವಕುಮಾರ್ ಅವರ ಕೈವಾಡ ಇದೆ, ಏನೋ ಹಗರಣವನ್ನು ಅವರೇ ಬಯಲಿಗೆ ತಂದಿದ್ದು, ಸರ್ಕಾರಕ್ಕೆ ಒಂದು ಡ್ಯಾಮೇಜ್ ಮಾಡಿ.
ಯಾರು ಸಿ ಎಂ ಆಗ್ಬೇಕಂತಿದ್ದಾರೆ ಅವರೇ ತಂದಿದ್ದು ಅಂತ ಹೇಳ್ತಿದ್ದಾರೆ ಸರ್.
ಅಲ್ಲ, ಅವರು ಅನೇಕ ಹೇಳಿಕೆಗಳನ್ನ ಆ ರೀತಿ ಗೊಂದಲ ಸೃಷ್ಟಿ ಮಾಡೋದಕ್ಕೆ ಕೊಡ್ತಾನೆ ಇರ್ತಾರೆ. ಅದರಿಂದ ಅದರಲ್ಲಿ ಯಾವುದೇ ಸತ್ಯ ಸತ್ಯ ಇಲ್ಲ ಅನ್ನೋದನ್ನು ಶಿವಕುಮಾರ್ ಅವರು ಕೂಡ ಹೇಳಿದ್ದಾರೆ, ಹೇಳ್ಕೊಂಡಿದ್ದಾರೆ ಅವರು ಕೂಡ. ಅದು ಸುಮ್ಮನೆ ಆಪಾದನೆ ಮಾಡ್ತಾ ಇದ್ದಾರೆ ಅವರು, ಅದರಲ್ಲಿ ಯಾವುದು ಸತ್ಯ ಇಲ್ಲ ಅಂತೇಳಿ ಅವರು ಹೇಳಿದ್ದಾರೆ.